Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಎಂಟನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು Dr K ಮಹಾಲಿಂಗ ಭಟ್.
ಶ್ರೀರಾಮನ ಅಶ್ವಮೇಧದ ಕುದುರೆ ಮಹಾನ್ ಕಾಡಿನ ಒಂದು ತಪ್ಪಲಲ್ಲಿ ಕಾಲು ಬಂಡೆಗೆ ತಾಗಿ ಕಲ್ಲಾಗಿ ಬಿಟ್ಟಿದೆ. ಬೆಂಗಾವಲಿಗೆ ಬಂದ ಸೈನಿಕರೆಲ್ಲ ಆ ಕುದುರೆಯನ್ನು ಬಿಡಿಸುವುದಕ್ಕೆ ಮತ್ತೆ ಮತ್ತೆ ಪ್ರಯತ್ನಿಸಿದ್ದಾರೆ.
ಆ ಪುಳ್ತಿಂಗೆ ಪೊಲಂಬುಗೆಟ್ಟು ಬಸಗೆಟ್ಟು ಮರವಟ್ಟ ಕುದುರೆ ಇರವಂ ಕಂಡ ಕಾಪಿನ ಭಟರ್ ಮಿಡುಕಿಂದಾರ್ದುಂ ಸೋವಿಯು ಮೆಳ್ಬಿಸಿಯುಂ ಪತ್ತೆ ಸಾರ್ದುಂ ಬಾಲದೊಳೀಳ್ದುಂ ಗೋಣೊಳ್ ಅಲುಗಿಯುಂ ಕೊಡಂಕೆಯೊಳೆತ್ತಿಯುಂ ಸುತ್ತಿಯುಂ ಗತಿಯಂ ಕಾಣದೆ ಮತಿವಿಕಳರಾಗೆ ತಮ್ಮಡಂಗಾಯ್ ತರ್ಗೀ ಪರಿಯಂ ಕೇಳಿಪುದುಂ. ಪಡೆಯವರೆಲ್ಲರ್ ಬಿಮ್ಮನೆ ತಂದು ತಾಮುಂ ಕೈಗೊಟ್ಟು ಕುದುರೆಯಂ ಕೀಳಲಾಟಿಸಲ್ ಒಡಮೆಳ್ಳನಿತಾದೊಡಂ ಚಲಿಸದೆ ಇರ್ದುದು.
ಸೈನಿಕ ಭಟರು ಓಡಿ ಓಡಿ ಬಂದರು. ಅತ್ತು ಬೊಬ್ಬಿಟ್ಟರು, ಎಬ್ಬಿಸಲು ನೋಡಿದರು, ಬಾಲದಲ್ಲಿ ಎಳೆದರು, ಕುತ್ತಿಗೆಯ ಅಲುಗಿಸಿದರು, ಕಿವಿಯಿಂದ ಎತ್ತಿದರು, ಸುತ್ತಿಸಲು ನೋಡಿದರು, ಅಟ್ಟಿಸಲು ಕಾಡಿದರು. ಹ್ಞೂ ಇಲ್ಲ, ಏನೂ ಅವರಿಗೆ ಹೊಳೆಯಲಿಲ್ಲ. ದಾರಿ ಕಾಣದ ಬಡಪಾಯಿ ಸೈನಿಕರು ತಮ್ಮ ಸೇನಾಧಿಪತಿಗಳಿಗೆ ದೂರು ಹೇಳಿದರು. ಅವರೂ ಬಂದರು, ಕೈಯನ್ನು ಕೊಟ್ಟರು. ಕುದುರೆಗೆ ಚಲನೆ ಬರಲೇ ಇಲ್ಲ, ಕಲ್ಲಿಗೆ ಅಂಟಿ ಕಲ್ಲಾದ ಅದರ ಕಾಲು ಏಳಲೇ ಇಲ್ಲ.
ಇಂತೊಂದು ಮಾಳ್ಕೆಜಿಂ ಪೊರನಲ್ಮೆಯ ಕವಡುಗಾರ್ತಿಯ ಕಲ್ಲೆರ್ದೆಯೊಳ್ ನಾಟಿದ ನಾಡಾಡಿನನ್ನಿಗ ಚಿನ್ನಿಗನ ಮನೋರಥದ ಒಂದು ಹಯದ ಕಾಲ್ಗಳಂತಿರೇ ಕಲ್ಲೊಳ್ ಕೀಲಿಸಿರ್ಪುದುಂ ಕಂಡು ಮಾಣದೀದಿ ತಮ್ಮಾಣ್ಮಂಗೆ ಬಿತ್ತರಿಸಿದರ್.
ಹಿಂದೆ ಅವಳೊಬ್ಬಳು ಹೆಣ್ಣು ಇದ್ದಳಂತೆ. ಆ ಹೆಣ್ಣು ಹೊರತೋರಿಕೆಯಲ್ಲಿ ಮಾತ್ರ ಪ್ರೇಮವನ್ನು ತೋರಿಸುವ ದೊಡ್ಡ ವಂಚಕಿಯಂತೆ. ಹೀಗಾಗಿ ಅವಳ ಹೃದಯವು ನಿಜವಾಗಿ ಕಲ್ಲಂತೆ. ಹಾಗೆಯೇ ಊರೂರು ತಿರುಗುವ ದೇಶ ಸಂಚಾರಿಯಾದ ಮಹಾರಸಿಕ ಸತ್ಯವಂತ ಸುಂದರ ಗಂಡೂ ಒಬ್ಬನೂ ಇದ್ದನಂತೆ. ಈ ಸುಂದರ ಸತ್ಯವಂತ ದೇಶ ಸಂಚಾರಿ ಗಂಡಿನ ಮನಸ್ಸು ಹೋಗಿ ಹೋಗಿ ಆ ಕಲ್ಲೆದೆಯವಳಿಗೆ ಅಂಟಿ ಬಿಡಬೇಕೇ? ಹಾಗೆ ಕಲ್ಲೆದೆಗೆ ಅಂಟಿದ ಮನ ಅವಳಲ್ಲೇ ಕಲ್ಲಿನಂತೆ ಉಳಿದು ಬಿಡಬೇಕೇ? ಪ್ರೇಮಕಾಮದಲ್ಲೂ ಇಂತಹ ಲೋಕ ವಿಚಿತ್ರಗಳು ಇರುತ್ತವೆ. ಕುದುರೆಯು ಕಲ್ಲಾಗಿ ಅಂಟಿದ ಸ್ಥಿತಿಯು ಹೀಗೆಯೇ ಇತ್ತು. ದಾರಿ ಕಾಣದ ಸೇನೆ ಅಂತಿಮವಾಗಿ ಶತ್ರುಘ್ನನಿಗೆ ಹೋಗಿ ವಿಚಾರವನ್ನು ತಲುಪಿಸಿತು.
ಆಗಳ್ ಶತ್ರುಘಂ ವೀರರು ವೆರಸು ಕಟ್ಟುರದಿಂ ಆ ಬಳಿಗೆ ಇದ್ದಿಹಸುವಂ ಮುಟ್ಟಿ ತಟ್ಟಿ ತಮತ್ತೊಂದಾಯತಿಯಿಂ ದಾವಿಂ ಬಿಗಿದು ಮುಗಿದು ಮಾರದೆ ಬೇಸರುವುದುಂ ಮರಂ ಮರವಟ್ಟಂತು ಕಲ್ ಕಲ್ಗಟ್ಟಿದಂತೆ ಒಲ್ ಒಂದಚ್ಚರಿಯಿಂ ಅಣುವಂಗೆ ಮುಸುಡು ನಿಡಿದಾಯ್ತು. ಜಾಂಬವಂಗೆ ಮೇ ಬಡವಾಯ್ತು. ಸುಗ್ರೀವಂಗೆ ಕೊನೆವಾಲಂ ಮುರುಂಟಿತು. ಇಂತಿರೇ ಪೊಸ ಸುಸಿಲೊಳೆ ತಮ್ಮುಂದು ಗೀತಕ್ಕೆ ಬಸವಳಿದು ಮೀಸೋಲ್ತ ಜೌವನಿಗರಿರವಂತಿರೆ ಬೀರರಿರವಪ್ಪುದುಂ ರಾಯನೆಗ್ಗಿಂ ಕುಗ್ಗಿ ಬೆಗಡುಗೊಂಡಿರೇ.
ವಿಷಯ ತಿಳಿದು ಶತ್ರುಘ್ನನು ವೇಗವಾಗಿ ಬಂದ. ಕುದುರೆಯನ್ನು ಮುಟ್ಟಿದ, ತಟ್ಟಿದ. ಹ್ಮ್ ಹಗ್ಗದಿಂದ ಬಿಗಿದು ಎಳೆಯಲಾಯಿತು. ಇಲ್ಲ. ಮರವು ಅಚಲವಾದಂತೆ ಕಲ್ಲು ಗಟ್ಟಿಯಾದಂತೆ ಆಯಿತು ಹೊರತು ಪ್ರಯೋಜನವೇ ಇಲ್ಲ. ಶತ್ರುಘ್ನನ ಜೊತೆಗೆ ಇದ್ದ ವೀರಾದಿ ವೀರರೆಲ್ಲ ಒದ್ದಾಡಿದರು. ಅವರು ಹೇಗೆಲ್ಲ ಒದ್ದಾಡಿದರೆಂದರೆ, ಹನುಮಂತನ ಉಬ್ಬಿದ ಮೂತಿ ಇನ್ನಷ್ಟು ಉದ್ದವಾಯಿತು, ಮುದುಕ ಜಾಂಬವಂತನ ಮೈ ಇನ್ನಷ್ಟು ಸೊರಗಿತು, ಕಪಿರಾಜ ಸುಗ್ರೀವನ ಸುಂದರ ಬಾಲವೇ ಮುರುಟಿ ಹೋಯಿತು. ಮುದ್ದಣ ಮಡದಿಗೆ ಹೇಳುತ್ತಾನೆ, ಅವರೆಲ್ಲ ಹೇಗೆ ಶಕ್ತಿಹೀನರಾದರು ಎಂದರೆ, ಪ್ರಥಮ ರಾತ್ರಿ ಹೆಣ್ಣನ್ನು ಸೇರಲು ಹೋದ ತರುಣ ಮೊದಲ ಕಾರ್ಯದಲ್ಲಿಯೇ ಶಕ್ತಿ ಕುಂದಿ ಆಯಾಸಗೊಂಡ ದುಸ್ಥಿತಿಯ ಹಾಗೆ ಇದು ಆಯಿತು ಮನೋರಮೆ. ಹೀಗೆ ಪಡೆಯೆಲ್ಲ ಕುಗ್ಗಿ ಹೋಗಿದ್ದಾಗ ಇದುವರೆಗಿನ ಎಲ್ಲವನ್ನು ನೋಡುತ್ತಾ ಇದ್ದ ಮಂತ್ರಿ ಸುಮತಿ ಎದುರು ಬಂದ.
ಬಳಿಯಮ್ಮಂತ್ರಿ ಕೈ ಮುಗಿದು ರಾಯ ಏತರೊಂದು ಬೆಗಡೋ ಅಡಿಮುಡಿಯಂ ಪರಿಗಿಸದೆ ನೀನು ಮಾಟದ ಬೆಲೆವೆಣ್ಣ ಕೈವಸಕ್ಕಂ ಅರಿವುಗೆಟ್ಟು ಕಳವಳಿ ಪೆಗ್ಗನಂತೆ ಅಂತು ಚಿಂತಿಪೈ ನೆರೆಯೊಳೆತ್ತಾನುಂ ಪುಣ್ಯಾಶ್ರಮಂ ಇರವೇಳ್ಕುಂ ಮೀಣಾರಿಸಿಗಳತ್ತಣೊಂದು ಮೈಮೆಯುಂ ಗೈಮೆಯುಂ ಇಂತಾಯ್ತುಂ ಅಕ್ಕು ಮದರು ನೀ ಎಡೆಯರಸಿ ಸೋವನರಿವುದು ಕರಮುಳ್ಳಿ ತೆಂದೆತ್ತ ಮಾಳ್ಗಳನೇರ್ಪಡಿಸಿ ಕಳಿಪಲ್ ಒಡಮವರೆಣ್ಮೆಯೊಳಂ ಪುಡುಕಿಯುಂ ಕಾಣದೆ ಬಳಿಕಂ ಎನಸುಂ ದೂರದೊಳ್ಳೊಂದು ತಾಣದೊಳ್ ತಾಂ ತಮಗೋಲಾಡುವ ನೀರ್ವಕ್ಕಿಗಳ ಬಲ್ದನಿಯೊಳ್ ಒಡವೆರೆದ ಪರಮೆವರಿಗಳ ಮೆಲ್ಲುಲಿಗಸಿದು ಕಿಸಿದು ಪಿಸಿದೆಸಲಿ ತನಿಗಂಪಿಂ ಪೊರೆದ ಕಿರುಗಾಳಿಯ ತೀಟಕ್ಕೆ ಕದಡುಗೊಂಡ ತಣ್ಗೊಳದೊಳ್ ಒತ್ತಿನುಳ್ಬನ ರಾಣಿಯ ಮೊಗದ ಮೊಡವಿಗಳೊಂದು ಪಾಂಗಿನಿಂ ಒಪ್ಪುವ ಮುಗುಳಿಂ ರಾರಾಜಿಪ ಕಾಡು ಮಲ್ಲಿಗೆಯ ಬಲ್ಪೊದರ ಬಳಸಿನುಳ್ ಒತ್ತಿಡಿದ ಪವರ್ಗ ಲಕ್ಷ್ಮಿಗೆ ನೆಲೆವನೆಯನೆ ಕರಂ ಸೊಗೈಸುವ ಪುಣ್ಯಾಶ್ರಮವೊಂದು ಕಾಣಿಸಲೊಡಂ ಕಂಡು ಮಾಣದೆ ಬೆಚ್ಚರದಿಂ ಮರಲ್ದು ತಮ್ಮಾಣ್ಮಂಗೆ ಈ ಪರಿಯಂ ಬಿತ್ತರಿಸಿದರ್.
ಮಂತ್ರಿ ಸುಮತಿ ಶತ್ರುಘ್ನಲ್ಲಿ ಹೇಳಿದ, ರಾಜ, ಇದೇನು ಹೀಗೆ ನಿಮ್ಮ ಕತೆ? ಕುಟಿಲ ತಂತ್ರವನ್ನು ಮಾಡುವ ಕುತಂತ್ರಿ ವೇಶ್ಯೆಯ ಕೈಚಳಕಕ್ಕೆ ತಲೆಯೆಲ್ಲ ಕೆಟ್ಟು ಹೋಗಿ ಚಿಂತೆ ಮಾಡುವ ಹೆಡ್ಡರಂತೆ ನಾವು ಆಗಬಾರದು ಪ್ರಭುವೇ. ನನಗೆ ಅನಿಸುವುದೇ ಬೇರೆ. ಇಲ್ಲೇ ಸಮೀಪ ಯಾವುದೋ ಒಂದು ಋಷಿಯ ಆಶ್ರಮವಿದೆ. ಅಲ್ಲಿರುವ ಋಷಿಗಳ ಮಹಿಮೆಯಿಂದ ಹೀಗಾಗಿದೆ. ಹಾಗಾಗಿ ಈ ಪ್ರದೇಶವನ್ನು ನಾವು ಸರಿಯಾಗಿ ಹುಡುಕಾಡಬೇಕು ರಾಜ.
ಅವನು ಹೇಳಿದಂತೆ ಎಲ್ಲರೂ ಹುಡುಕಿದರು. ಕೊನೆಗೆ ಬಹುದೂರದಲ್ಲಿ ಒಂದು ಕಡೆ ಒಂದು ಆಶ್ರಮವು ಕಂಡಿತು. ಅಲ್ಲಿಯ ವಾತಾವರಣ ಬಹಳ ಸುಂದರವಿತ್ತು. ಓಡಾಡುತ್ತಿರುವ ಸುಂದರವಾದ ನೀರು ಹಕ್ಕಿಗಳ ಸದ್ದು, ಗಾಳಿಗೆ ಸೇರಿಕೊಂಡ ತುಂಬಿ ಮರಿಗಳ ಝೇಂಕಾರ ನಿನಾದ, ತೆರೆದ ಹೂದಳಗಳಿಂದ ಹೊರಟ ಪರಿಮಳವ ಹೊತ್ತ ಮೆತ್ತಗಿನ ಗಾಳಿ, ಆ ಗಾಳಿಯಿಂದ ಅಲೆಗಳು ಏಳುವ ಕೊಳ, ಆ ಕೊಳಕ್ಕೆ ತಾಗಿದಂತೆ ಕಾಡು ಮಲ್ಲಿಗೆಯ ಪೊದರುಗಳು, ಕಾಡಿನ ಚೆಲುವೆ ರಾಣಿಯ ಹದಿಹರೆಯದ ಮುಖದ ಮೊಡವೆಗಳೋ ಎಂಬಂತೆ ಅದರಲ್ಲಿ ಅರಳಿದ ಮೊಗ್ಗುಗಳು, ಮುಕ್ತಿಕನ್ಯೆಯ ವಾಸದ ಮನೆಯೋ ಎಂಬಂತೆ ಇರುವ ಆಶ್ರಮವು ಕಾಡು ಮಲ್ಲಿಗೆಯ ಪೊದೆಗಳಿಂದ ಸುತ್ತುವರಿದುಕೊಂಡಿತ್ತು. ಇದು ಕಣ್ಣಿಗೆ ಬಿದ್ದೊಡನೆ ಸೈನಿಕರು ಶತ್ರುಘ್ನನಿಗೆ ಈ ವಿಚಾರವನ್ನು ತಿಳಿಸಿದರು.
ಆಗಳರಸಂ ಹರಿಸದಿಂ ಹನುಮಜ್ಜಾಂಬವ ಪುಷ್ಕಳಾದಿ ವೀರರು ವೆರಸೂ ಬಳಿ ಬಿಡಿದೈದೆ ಒಂದುಟ ಜಮಂ ಪೊಕೂ ಪಳನುಡಿಯ ತೊಡಂಕ ನಡಿಗಡಿಗೆ ಎಡವದಂತಿರೆ ಎಡೆಬಿಡದೆ ಬಿಚ್ಚಳಿಸಿ ಶಿಷ್ಯರ್ಗೆ ನಿರವಿಪ ಕುಲಪತಿಯುಂ ಶೌನಕನಂ. ಸಾಗ್ನಿಯಂ ಬಲವಂದು ಕಟ್ಟಿದಿರೊಳ್ ಮುಗಿದ ಕೈಗಳಿಂ ನಿಂದಿರ್ಪುದುಂ ಕೂರ್ಮೆಯ ಕುಡು ನೋಟದಿಮ್ಮಾಲಿಸಿ ಬಳಿಯಂ ಪುಲ್ಲ ನಲ್ವಾಸಿನುಳ್ ಕುಳ್ಳಿರವೇಳ್ದು ಪದುಳಮಂ ಕೇಳ್ದು ಉಪಚರಿಸುತ್ತ ಇತ್ತ ಕಣ್ಗೊಂದು ಬರವಿಂಗೆ ಕಾರಣಮಂ ಬೆಸಗೊಳೆಯೇ. ರಾಯನಾಯದಿಂ ಜನ್ನಗುದುರೆಯ ನಡೆಗೇಡಂ ತಮ್ಮ ಬಗೆಗೇಡಂ ಕೇಳಿಸಿದಂ.
ಶತ್ರುಘ್ನನು ಆಶ್ರಮಕ್ಕೆ ಧಾವಿಸಿ ಬಂದ. ಜೊತೆಗೆ ಹನುಮಂತ, ಜಾಂಬವಂತ, ಪುಷ್ಕಳರೇ ಮೊದಲಾದ ವೀರರೂ ಬಂದರು. ಒಳಬಂದು ನೋಡಿದರೆ ಅಲ್ಲಿ ಉರಿಯುತ್ತಿರುವ ಅಗ್ನಿಯೊಡನೆ ಇದ್ದ ಆ ಆಶ್ರಮದ ಕುಲಪತಿ ಮಹಾಮುನಿ ಶೌನಕ. ಅವನು ವೇದದ ಸಮಸ್ಯೆಯನ್ನು ಶಿಷ್ಯರಿಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳುತ್ತಾ ಇದ್ದ. ಬಂದವರು ಮುನಿಗೆ ಮತ್ತೆ ಅವನು ಆರಾಧಿಸುವ ಅಗ್ನಿಗೆ ಪ್ರದಕ್ಷಿಣೆ ಬಂದರು. ಎದುರು ಕೈಮುಗಿದು ನಿಂತರು. ಋಷಿಯು ಕುಳಿತಲ್ಲಿಂದಲೇ ಪ್ರೀತಿಯ ಕಣ್ಣೋಟವನ್ನು ಹರಿಸಿದ. ಹುಲ್ಲಿನ ಚಾಪೆಯಲ್ಲಿ ಕೂರಲು ಹೇಳಿದ. ಉಪಚರಿಸಿ ಬಂದವರ ಕಾರಣವನ್ನು ಕೇಳಿದ. ಯಾಗದ ಕುದುರೆಯು ನಡೆಯಲಾರದೆ ಕಾಲು ಕಲ್ಲಾದುದಲ್ಲದೆ ಇನ್ನಾವ ಕಾರಣವಿದೆ ಅವರಲ್ಲಿ ಹೇಳುವುದಕ್ಕೆ? ಕೇಳಿದ ಋಷಿ ಶೌನಕ ನಿಧಾನವಾಗಿ ಧ್ಯಾನದ ಆಳಕ್ಕೆ ಇಳಿಯುತ್ತಾ ಹೋದ.
ಆಗಳಿಗೆಗೆ ಶೌನಕ ನಿನಿಸುಂಬೊಳ್ತು ಜಾನಂಬುಕ್ಕು ಮೇಣ ಕಳಿಸಿ ಶತ್ರುಘಂಗೆ ಎಲೆ ರಾಜ, ಇದಕ್ಕೆ ಮುನ್ನಿನ ಒಂದಿತಿಹಾಸಮುಂಟು ಏನೇನೇ. ಈ ನಾಡ ತೆಂಕಲ್ಗೆ ನಾಡ ಸಿರಿಯ ಜೀವನಾಳಮೆನೆ ಪಿರಿದು ಮೊಪ್ಪಿ ಪರಿಯುತಿರ್ಪ ಕಾವೇರಿ ಎಂಬೊಂದು ನದಿಯುಂಟು. ಅದರೊಳ್ತಿನೊಳ್ ಒಂದು ಕೊಪ್ಪಲೊಳೊರ್ವಂ ಸಾತ್ವನ ವೆಸರ ದ್ವಿಜಂ ದ್ವಿಜರಾಜಧರನೂ. ಓರೊಂದು ದೆವಸಂ ನೀರುಂಡುಂ ಗಾಳಿಯುಂಡುಂ ಉಣದೆಯುಂ ತಪಮನಾಚರಿಸುತ್ತಿರೇ. ಒಡಂ ಕೆಲವಾನುಂ ದಿನಕ್ಕೆ ತಿಸುಳಿಗೈಯಮ್ಮೆ ದೋರಿದಂ.
ಶೌನಕನು ತನ್ನ ಧ್ಯಾನದಲ್ಲಿ ಕುದುರೆಯ ಸ್ಥಿತಿಗೆ ಕಂಡುಕೊಂಡ ಕಾರಣ ಬಹಳ ವಿಭಿನ್ನವಾಗಿತ್ತು. ಅದನ್ನು ಅವನು ಶತ್ರುಘ್ನನಿಗೆ ವಿವರ ವಿವರವಾಗಿ ಹೇಳಿದ. ಅದು ಒಂದು ವಿಸ್ತಾರದ ಕತೆ, ಹಳೆಯ ಇತಿಹಾಸದ ಹಿನ್ನೆಲೆಯ ಕತೆ. ಆ ಕಥೆ ಕಾವೇರಿ ನದಿಯ ದಡದ ಹಳ್ಳಿಯಲ್ಲಿ ಇದ್ದ ಒಬ್ಬ ಬ್ರಾಹ್ಮಣನ ಕಥೆ. ಅವನ ಹೆಸರು ಸಾತ್ವನ. ಅವನು ಶಿವನ ತಪಸ್ಸು ಮಾಡಿದ. ನೀರನ್ನು ಗಾಳಿಯನ್ನು ಮಾತ್ರ ಸೇವಿಸಿ ಆಹಾರವನ್ನೇ ಕೈಬಿಟ್ಟು ತಪಸ್ಸು ಮಾಡಿದ. ಕೊನೆಗೂ ಸಾತ್ವನನ ತಪಸ್ಸಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷನಾಗಿಯೇ ಬಿಟ್ಟ. ಆದರೇನು, ವಿಧಿಯ ಆಟ ಬೇರೆಯಿತ್ತು, ಸಾತ್ವನನ ಭವಿಷ್ಯ ಬೇರೆಯೇ ಇತ್ತು.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು ಡಾಕ್ಟರ್ ಕೆ ಮಹಾಲಿಂಗ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.